ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ, ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣ್ತಿ, ಕಪ್ಪು ಚುಕ್ಕಿಗಲ್ಲ ಮ್ಯಾಲ ಜನರ ದೃಷ್ಟಿ ಬೀಳತೈತಿ, ಕಪ್ಪು ಚುಕ್ಕಿಗಲ್ಲ ಮ್ಯಾಲ ಜನರ ದೃಷ್ಟಿ ಬೀಳತೈತಿ. ಅಲ್ರಿ, ಜನರ ದೃಷ್ಟಿ ಬೀಳ ದೂರ ಹೋಯ್ತು. ಇದು ನನ್ನ ಮದುವೆ ಮಾಡ್ಕೊಳ್ಳೋ ಗಂಡ್ಮಗ ಎಲ್ಲೆಲ್ಲೂ ಕಾಣವಲ್ಲಲ್ಲ, ಅದು ನನಗೆ ದೊಡ್ಡ ಚಿಂತೆ ಹತ್ತು ಬಿಟ್ಟೈತ್ರಿ. ಎಲ್ಲಿ ಹೋಗ್ಯಾನೋ ಎಲ್ಲಿಲ್ಲೋ ಒಂದು ತಿಳಿಲಾರ್ದಂಗ ಆಗೈತಿ. ಇವತ್ತು ಏನಾರ ಯಾಕಾಗ್ಲಿ ರೀ, ಸಿಕ್ಕಲ್ಲಿ ಕೇಳೇ ಬಿಡ್ತೀನಿ, ಏನಪ್ಪ ಓಡ್ ಹೋಗಿ ಮದುವೆ ಆಗಕ್ಕ ಗಟ್ಟಿ ಅದಿಯೋ ಇಲ್ಲೋ ಅಂತೇಳಿ.
ಯಾಕ್ರಲ್ಲೇ ಮೈಯನ್ ಸೊಕ್ಕ ನಿಮಗೆ? ನನ್ನ ಮೇಲೆ ಕೇಸ್ ಹಾಕ್ತಾರೆ ಮಕ್ಕಳೇ? ಬರೇ ಕಾಯ್ದೆ ಕಾನೂನು ತಿಳ್ಕೊಳ್ಳೋ ಸಲುವಾಗಿ 4 ಮಂದಿ ವಕೀಲರ ಮರ್ಡರ್ ಮಾಡಿಸಿದ 7 ಮಿಂಡ್ರಿ ಮಗನ.
ಯವ್ವಾ,
ಒಬ್ಬೊಬ್ಬನ ಎದಿಗೆ ಓದ್ದೇನೆ, ಎದಿಗೆ ಯಾವ ಯಾವ ನನ್ನ ಮೇಲೆ ಕೇಸ್ ಹಾಕಿದ?
ತಾನ ಗಾಳಿ ಬಂದ್ರ ಹಾರೋಗಂಗಾಗ್ಯದ ನಮ್ಮ ಮಂಗ್ಯಾನ ನಮಗ. 4 ಮಂದಿ ಮರ್ಡ್ರು ಮಾಡ್ಸ್ಯಾನ.
ಹೌದು, ಹಂಗ ನಾನು ತಲೆ ಕೆಟ್ಟ ಎಲ್ಲಾರು ಮರ್ಡರ್ ಮಾಡಿಸ್ಬಿಡ ಮಗ, ನಿನ್ನ ಮಾಡಿಸ್ಲೇನು?
ನನ್ನ
ಈಗ ನಾನು ಸರಿ ಸರಿ ಇಲ್ಲ, ನಾನು ಈಗ ನಿದ್ದೆ ಬಂದತ್ ನನಗೆ.
ಯಾಕೆ ಸರಿ ಇಲ್ಲ?
ಮತ್ತೆ ಕೇಳ್ತೀಯ? ಈಗ ನಾ ಕೋಟ್ಯಾಧೀಶ್ವರ,
ಕೋಟ್ಯಾಧೀಶ್ವರ ಲಾಟ್ರಿ ಎಲ್ಲಿ ಹೊಡಿತು?
ಲಾಟ್ರಿ ಹೊಡೆದಿಲ್ಲ,
ಮತ್ತೆ
ಕೂದ್ಲಾ ಬಾಟ್ಲಿ ತುಂಬಿ ತುಂಬಿ ಮಂದಿಗೆ ಬಡ್ಡಿ ಸಾಲ ಕೊಟ್ಟಿನಿ,
ಕೂದ್ಲ ಬಾಟ್ಲಿ ತುಂಬಿ ಸಾಲ ಕೊಟ್ಟಿ ಮಂದಿಗೆ
ಎಲ್ಲ ಮಂದಿಗೆ ಸಾಲ ಕೊಟ್ಟಿನಿ, ಒಬ್ರು ಹೊಳ್ಳಿ ಕೊಡವಲ್ರು. ನಿಂತ್ ಲಬ್ ಲಬ್ ಹೊಯ್ಕೊಂಡ್ರೆ ನೀ ಯಾವ ಕೊಟ್ಟೆ ನನ್ನ ಕೇಳಕತ್ತಾರ.
ಎಟ್ಟ ಇಡ್ಬೇಕಿಲ್ಲ ಮುಸುಳಿಗೆ ಅಪ್ಪಿಗೆ ಒಂದ್ ನಾಲ್ಕು.
ನಾ ಅದನ್ನ ನಾ ಕತ್ತಿದ್ದೀನಿ, ಎಷ್ಟೊತ್ತಿಗೆ ಅಡ್ಡ ಬಂದಿ.
ನಾನು ಇಲ್ಲದೀನಿ, ನೀ ಅಲ್ಲಿ ಮಾತಾಡಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಅವ್ ನಿನಗ ಬೈಕೆಂತ ಬಂದೆ, ನೀನ್ ನಿಮ್ಮ ಅಪ್ಪನ ಇಸ್ಕೊಂಡ 10,000 5.
ಯಾ ಹೋಗ, ಏನಾರ ಮಾತಾಡ್ಕೊಂಡು ಮತ್ತು ನಮ್ಮ ಅಪ್ಪನ ಸುದ್ದಿಗೆ ಬರ್ತೀಯಲ್ಲ, ಅದೆಲ್ಲ ಹೋಗ್ಲಿ ಬಿಡು.
ಹಾಂ
ಇದ್ದಿದ್ಲಾಗೆ ನನ್ನ ನೀನು ಮರ್ತು ಬಿಟ್ಟಿ.
ಮರ್ತೀನಿ ನಾನು,
ಹಾ ಮರ್ತಿದಿ.
ಯಾಕಂದ್ರೆ ನೀ ಸರಿ ಇಲ್ಲ ಹೆಂಗ್ಸು.
ಮತ್ತೇನ್ ಮಾಡಿದೆ ಈಗ?
ಏನು ಮಾಡಿದೆ? ಒಮ್ಮೆ ನನ್ನ ಬೆನ್ನ ಹತ್ತಿ, ಒಮ್ಮೆ ಅವನು ಬೆನ್ನ ಹತ್ತಿದಿ, ಈ ಚಿಕ್ಕಲ್ಲ ಗುಂಡ್ಯಾಗ ಮರಿಲ್ದಾಗ ಮಾಡಿರ್ದಿ ಇಟ್ರಿ ಅಷ್ಟು ಮಂದಿ ಕೂಡಿ.
ಹಂಗ ನೀ ಯಾಕೆ ತಿಳ್ಕೊಂತಿ? ಅವನು ನನ್ನ ಮದುವೆ ಆಗ್ಬೇಕಂತ ಕಲೆ ಬಿದ್ದಾನ, ನೀನು ಮದುವೆ ಆಗ್ಬೇಕಂತ ಕಲೆ ಬಿದ್ದಿ. ಅದಕ್ಕ ನಿಮ್ಮಿಬ್ರು ಒಳಗ ಯಾರು ನನಗ್ ಪಸಂದ್ ಆಗ್ತಾರ ಅವ್ರನ್ನ ಮದುವೆ ಆಗ್ತಾರ ಅಂತದ್ ವಿಚಾರಕ್ ಬಿದ್ದೀನಿ.
ಇಷ್ಟು ಸಯ ಬಡ್ದವ ಯವ್ವ.
ಅಂತದ್ದೇನಾತ ಅಸಹ್ಯ ಆಗಂತದ್ದು?
ಅವ ಗ್ಯಾಸ್ ರಿಪೇರಿ ಮಾಡೋನ್ ಲವ್ ಮಾಡಿ ನಾವಲ್ಲವ ಯವ್ವ. ಮೊನ್ನೆ ಗ್ಯಾಸ್ ತೂತು ಬಿದ್ದಾಗ ಈಗಿನ ಕರ್ಕೊಂಡು ಹೋಗಿ ರಿಪೇರಿ ಮಾಡಿಸ್ಯಾನಂತ. ಇಟ್ಟು ಸಯ ಬಡ್ದವ ಯವ್ವ.
ಇರ್ಲಿ ಬಿಡು, ಜೀವನಕ್ಕೊಂದು ಯಾವ್ದೋ ಒಂದು ಉದ್ಯೋಗ ಮಾಡ್ಕೊಂಡಾನ, ಉದ್ಯೋಗಕ್ಕ ಹೆಸರು ಇಡಬಾರ್ದು, ಅವನ ಮನಸ್ಸು ನೋಡ್ಬೇಕು. ಮನಸ್ಸು
ಅಂದ್ರ ಅವ್ನ ಮನಸ್ಸು ಚಲೋ ಐತಿ, ನಮ್ದು ಹೊಲ ಸದ್ದೋಗೈತೇನು?
ನಾ ಹೇಳಿಲ್ಲೋ ಹಂಗ, ನೀ ಯಾಕೆ ಸುಮ್ ಸುಮ್ನೆ ತಪ್ಪು ತಿಳ್ಕೊಂತಿ?
ಅದು ಮನಸ್ಸಿನಾಗಿದ್ದ ಬಾಯಾಗ ಬರ್ತ. ಮತ್ತ ನೀನು ಅವನ ಮನಸ್ಸು ನೋಡ್ಬೇಕಂದ್ರೆ ಅಲ್ಲೇ ಸಂಶಯ ಬಂತ ನೀನು.
ಹಂಗಲ್ಲ ಹಂಗಲ್ಲ, ನಿಮ್ಮಿಬ್ ಏ ಇದ್ದಿ ಅನ್ಬೇಡ, ಇದ್ದಿ ಅಂದೆ ಅಂದ್ರೆ ನೀನು ಬಡ್ದ್ ಬಡ್ದ ಸಾಯಿಸ್ತೇನೆ ಇಲ್ಲಿ.
ಇಲ್ಲ, ನೀ ಅವನು ಕುಡಿತಿದ್ದ ಖರೆ. ಅಂದ್ರ ಅವ್ನ್ ಕೂಡ ತಿರುಗಾಡಿ ಇಲ್ಲ,
ತಿರುಗಾಡಿಲ್ಲ, ಬರೇ ದಾರ್ಯಾಗ ಮಾತಾಡೇನಿ.
ಓಡಿ ಮತ್ತಿದ್ದಂಗ ಅದು
ಆ ಏನು ತಲೆಗಿಲಿ ಕೆಟ್ಟದ್ದೇನೆ? ಏನು ಕುಡಿದು ಬಂದೆ ಒಳಗ್ ಹೋಗಿ?
ಬಾಚ್ಕೊಂಡು ಬಂದಿರಲ್ಲ, ಹಂಗಾಗೈತೆ ಅದು.
ನೋಡು, ನೀ ಪ್ರೀತಿ ಮಾಡೋ ಹುಡುಗಿಗೆ ಏನೇನಾರ ಮಾತಾಡಕ್ ಹೋಗ್ಬೇಡ. ಅಲ್ಲೋ, ಮೊದಲು ನೀನು ನನ್ ಕಂಡ್ರೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದಿ, ನನಗೋಸ್ಕರ ಏನೇನೋ ತಂದು ಕೊಡ್ತಿದ್ದಿ. ಸ್ವಲ್ಪ ಏನಾದ್ರೂ ವಿಚಾರ ಮಾಡು, ಹಿಂದಕ್ಕೆ ಹೋಗು.
ನಿನ್ನ ಹೆಸರು ನಮ್ಮ ಮನೆ ನಾಯಿಗಿಟ್ಟಿನ.
ಏನಂತ ಹೇಳಿ ಹೇಳಿ, ಈಗ ನನಗ್ ಬೇಕದು. ಏನಂತ ಇಟ್ಟಿ ನಾಯಿ ಹೆಸರು ನಂದು?
ನಾಯಿ ಮರ್ಯಾದೆ ಕಳ್ಯಾಕ ಹೋಗ್ಲಿ ನಿನ್ನ ಹೆಸರು ಹೇಳಿ. ಅದು ಮನಸ್ಸಿನಾಗ
ಭಾರಿ ಗಂಡು ಗೊಬ್ರು ಬಿಡು ನೀನು. ನನಗ್ ಗೊತ್ತೈತಿ ಆ ನಾಯಿ ಮರಿಗೆ ಏನ್ ಹೆಸರು ಇಟ್ಟಾರಂತ.
ಎಷ್ಟು ಏನಂತ?
ಪುಟ್ಯಾ.
ಏಯ್ ಪುಟ್ಟಿ
ಏಯ್ ಏಯ್ ಪುಟ್ಯಾ,
ಹೆಣ್ಣೈತಿ ಅದು, ಗಂಡಿಲ್ಲ.
ಗಂಡದು ಪುಟ್ಯಾ, ನಾನ ಇಟ್ಟೀನಿ.
ನೀ ನೋಡಿ ಅನ್ನೋದನ್ನ ನನಗೆ ಅಲ್ಲ, ನನಗೆ
ಅದು ಗಂಡಸ ಐತಿ ನೀನ.
ಆದ್ರೆ ಎಷ್ಟು ಲವ್ ಮಾಡ್ತೀನಿ ಗೊತ್ತಾ ನಿನ್ನ?
ಹೌದಿಲ್ಲ? ಬಂದಿಲ್ಲ ದಾರಿ ಕಾಡ್ತಿದಿ, ಅಷ್ಟು ಪ್ರೀತಿ ಮಾಡ್ತಿ.
ಎಷ್ಟು ಭಾಳ ಜೀವ ಮಾಡ್ತಿದ್ದೆ. ನಿನಗೆ ಗೊತ್ತ ನನ್ನ ಲವ್ ಸ್ಟೋರಿ?
ಇಲ್ಲಿ ನೋಡ, ನೆನಪು ಮಾಡಿಕೊಡು ಒಂದ್ ಸ್ವಲ್ಪ.
ನೀನ ನೆನಪು ಮಾಡಿಕೋ. ಜನವರಿ 22, 22ರಲ್ಲಿ 26, 2024 ಜೆಂಡ ಏರಿಸಿ ನಾ ಮನೆಗೆ ಹೊಂಟಿದ್ದೆ. ದಾರ್ಯಾಗ ನೀರಡಿಕೆ ಆತ್ ನನಗೆ.
ಎದಕ್ಕಾತ ನೀರಡ್ಕಿ?
ಜೆಂಡನ ಏರಿಸಿದ್ನಲ್ಲ, ನೀರಡಿಕೆ ಭಾಳ ಆಗಿತ್ತು. ದಾರಿ ತುಂಬ ಹುಡುಕಾಡಿದೆ, ಎಲ್ಲಿ ಯಾರ ಮನೆ ಕಾಣಲಿಲ್ಲ. ಅವಾಗ ಒಂದು ಮನೆ ಕಂಡಿತು, ಹೋಗಿ ಕದ ಬಡದೆ.
ಹ್ಮ್ ಹ್ಮ್ ಯಾಕೋ ಸಪ್ಪಳನಾರ ಮಾಡ.
ನನ್ನ ಬಡತ್ ಸಪ್ಪಳಾಗಿಲ್ಲ, ಭಾಳ ಸೂಕ್ಷ್ಮ. ಯಾಕಂದ್ರೆ ನಾನು ಸಾಫ್ಟ್ವೇರ್ ಹಾರ್ಡ್ವೇರ್ ಅಲ್ಲ. ಕದ ಬಡದು ಏಕ ಬೇ ಎಕ್ಕ ಅಂದೆ.
ನನಗ ನೀನು ಎಕ್ಕ ಅಂದೆ,
ಬಾಯಿಗೆ ಗೊತ್ತು ನಿನ್ನ. ನಿನಗೆ ಯಾಕನ್ಲಿ ನಿಮ್ಮವ್ಗ?
ಮತ್ತ ಅನ್ನಕತ್ತಿಲ್ಲ ನಮ್ಮವ್ಗ ನೀನು ಅಕ್ಕ ಅಂತಂದೆ. ಯಾಕೋ?
ಅವಾಗ ಒಂದು ಹೊಲಸು ಚಟ ಇತ್ತು ನಮ್ದು.
ಏನು
ಯಾರ ಮನ್ಯಾಗ ಹರಿದ ಹುಡುಗಿಯರು ಇರ್ತಾರ ಅವ್ರ ಹೋಗುಳಿಗೆ ಅಕ್ಕನ ಅಂತಿದ್ನ್ಯಾ.
ನೋಡ್ರ, ಅಲ್ಲ ಹಾಕೇನ್ರಿ ಕಣ್ಣು ಮಗವ.
ಕದ ಬಡದೆ, ನಿಮ್ಮವ್ವ ದಿಗ್ಗನ ಕದ ತೆಗದ್ಲ. ನಾನು ನೋಡಿ, ಓ ಕಮಾನ್ ಅಳಿದೇವ್ರಿ, ಕಮಾನ್ ಅಳಿದೇವ್ರಿ, ಕಮಾನ್ ಅಳಿದೇವ್ರಿ, ಕಮಾನ್
ಯಾವ್ದ ಸುರ್ಸುಂದ್ರಂಗ? ಏ ತೊಗರಿ ಕಟ್ಗಿ ಮಾರಿ ಅವನ ನೋಡ್ಕೊಂಡೇನ ಕನ್ನಡ ಮುಸುಡಿನ
I come come ಅಂತಿದ್ಲಕಿ. ತೆಕ್ಕೊಂದು ಬಡ್ಲಿಲ್ಲ.
ಆ
ಅಲ್ಲ, ತೆಕ್ಕಿ ಬಡದ್ರು ಮೂತು ಕೊಡ್ಲಿಲ್ಲಕ್ಕಿ.
ನಮ್ಮ ಅವ್ಗ ಕಣ್ಣ ಕಾಣ್ತಿದ್ದಿಲ್ಲ, ನಿನ್ನೆಲ್ಲಿದ್ದೆ ತೆಕ್ಕಿ ಬಡಿತಾಳ?
ನಾನು ಅಷ್ಟು ಮಿಂಚ್ತಿದ್ನ ಅವಾಗ.
ಅಯ್ಯೋ,
ನಿಮ್ಮ ಅವ್ವನ ಎದುರಿ ಬಂದು ಕೂಡ ಕಣ್ಣಿಗೆ ಸಿಡ್ಲು ಹೊಡ್ದಂಗೆ ಕಣ್ಣು ಹಿಂಗ ತೆಗೆದಿದ್ಲಕ್ಕಿ. ಸತ್ಲಂತ ಮಾಡಿದ್ದೆ. ಇನ್ನೇನು ಹಳೆ ದೇವ್ರಿ ಅಂತ ಮೂತು ಕೊಡಕ್ ಬರ್ಬೇಕು, ವಾಯ್ ಹೋಗ್ಬಿಟ್ಲು. ಯಾಕಂತ ಕೇಳು, ಬಾಯಾಗ ಹಲ್ಲ ಇದ್ದಿಲ್ಲ ಅದಕ್ಕೆ.
ಯಾಕ?
ಬಾಯಿ ಅನ್ನೋದು ಗೂಟಕ್ಕಿದು ಗುದ್ದಾಗಿತ್ತು. ಅದೇನು ಮೂತು ಕೊಡ್ತೈತೆ?
ಮಡ್ಕೊಂಬರ ಬಾರ ಯಪ್ಪ, ಹಳೆದೇವ್ರ ಕುಂದ್ರ ಬಾರ ಯಪ್ಪ ಅಂತ.
ಅಯ್ಯಯ್ಯಯ್ಯಯ್ಯಯ್ಯ, ನಮ್ಮ ಅವ್ಗ ಅಷ್ಟು ವಯಸ್ಸಾಗಿದ್ದಿಲ್ಲ ತಗೋ.
ಆಗೇತ್ ತಗೋ.
ಹಾ, ಏನೇನಾರ ಹೇಳಕ್ ಬೇಡ.
ಶುಗರ್ ಬಂದು ಎರಡು ಕಿಡ್ನಿ ಫೇಲ್ ಆಗಿ ಬಾಯಿಗೆ ಹಲ್ಲು ಉದುರಿದ್ದು ನನಗೆ ಹೇಳ್ತಾಳೆ ಈಕಿ.
ಅದು ನಿಮ್ಮ ಅಪ್ಪಗ್ ಬಂದಿದ್ವು ಅಂತ.
ಬರ್ರಿ ಹಳೆದೇವ್ರ ಕುಂದ್ರು ಬರ್ರಿ ಅಂದ್ಲು. ಕುಂದ್ರಕ್ಕೆಲ್ಲರೂ ಚಾಪಿ ಹಾಸ್ತಾರ, ಇಲ್ಲ ಜಮ್ಕನ್ ಹಾಸ್ತಾರ, ಕುರ್ಚಿ ಇಡ್ತಾರ.
ಹೌದು.
ಇವ್ರವು ದ್ವಾರದಿಂದ ಹೊರಗೆ ಕೌದಿನ ಹಾಸಿದ್ಲಪ್ಪ. ಅದು ಕೌದಿ ಹೊಲಸ್ ನಾರಕತ್ತಿತ್ತು.
ಏಯ್, ಹೊಸಾದ ಹಾಸಾಳ.
ಏನ್ ಹೊಸದ್ ಹಾಸ್ಯಾಳ?
ಬಿಡು, ಹಳೆಯ ಬರ್ತಾನಂತೆ ತಾನ ತಿಳಿದು ಹಾಸ್ಯಾಳ.
ಏನ್ ಹಾಸ್ತಾಳ? ಆ ಕೌದಿ ಮೂಲಿ ಹಿಂಗ ಮಡ್ಚಿತ್ತದು.
ಅದು
ಅದ್ರ ಮ್ಯಾಗ ನೊಣ ಆಡಕತ್ತಿದ್ವು. ಗೊತ್ತಾತ ನನಗೆ ನಿಮ್ಮವ್ವಲ್ಲಿ ಜೇನು ಬಿಡಿಸ್ಯಾಳ ಅಂತೇಳಿ.
ಏಯ್, ಅದು ನಮ್ಮ ಅವ್ವ ಬಿಡಿಸಿದ ಜೇನಲ್ಲ, ಬೆಕ್ಕಿನ ಮರಿ ಇಟ್ಟಿದ್ದ ಜೇನ.
ಆ ಆ, ಬೆಕ್ಕಿಂದ ಯಾವುದು ಮನುಷ್ಯರು ಯಾವುದು ಗೊತ್ತಾಗಂಗಿಲ್ಲ ನನಗೆ. ಬೆಕ್ಕಿನ ತೆಕ್ಕೆಟ್ಲೆ ಇರ್ತಾವನ. ಹ್ಞೂ, ನಮನ ಪಾಪ ಅವು ಬೆಕ್ಕೆಲ್ಲರ ಹೋಗಿ ಕುಂತ ಮಣ್ಣು ಮುಚ್ಚಿ ಬರ್ತಾವ. ಇವ್ರವನು ನಮ್ಮನಿ ಬೆಕ್ಕ ಮತ್ತೆ ಕೌದಿ ಮುಚ್ಚಲ್ಲ ಅದ್ರ ಮೇಲೆ.
ಏಯ್ ಹೊಲಸ, ಏನೇನಾರ ಮಾತಾಡ್ಕೊಂತ ನಮ್ಮ ಅವ್ವನ ಮರ್ಯಾದೆ ಕಳಿತೀಯಲ್ಲ.
ಆದ್ರೂ ಕುಂತೆ, ಕಷ್ಟಪಟ್ಟು ಕುಂತೆ. ಲೇ ನೀರು ತಗೊಂಬಾಲಿ ಅಂತ ನಿನ್ನ ಕರ್ಲು ಮಗಳ, ನೀರು ತಗೊಂಬಾಯವ್ವ ಅಂತೇಳಿ. ನೀರೆಲ್ಲರೂ ಹೆಂಗೆ ತರ್ತಾರ?
ಹೆಂಗ?
ಚರಿಗಿನ ಹಿಂಗ್ರ ಹಿಡ್ಕೊಂಬರ್ತಾರ, ಇಲ್ಲ ಹಿಂಗ್ರ ಹಿಡ್ಕೊಂಬರ್ತಾರ. ನೀ ಎರಡು ಕೂಡ ಹಿಡ್ಕೊಂಬಂದೆಲ್ಲ, ನಾನು ಎಲ್ಲಿ ಕೈ ಹಾಕ್ಲಿ?
ನಡಬರಕ.
ಅವತ್ತ ಹೆಡಕ್ ಮುರಿತ್ ನೋಡ್ಲೆ ನಂದು. ಇದು
ಮುರಿತಿಲ್ಲ ಏನ್?
ತೊಗರಿ ಕಟ್ಟಿಗೆ ಸುಟ್ಟು ಚಾ ಮಾಡಿದ್ದೆಲ್ಲ.
ತೊಗರಿ ಕಡಿಗಿನ?
ಹ್ಮ್, ಯಾಕಂದ್ರೆ ಚಾ ಬರೀ ತೊಗರಿ ವಾಸನೆ ಬರಕತ್ತಿತ್ತು ಅದು.
ಗ್ಯಾಸ್ ಹಚ್ಚಿ ಮಾಡಿ ಕೊಟ್ಟಿದ್ದೆ.
ಇದು ಬೋರ್ ನೀರು ಕುಡಿಸಿದ್ದೆಲ್ಲ ನನಗೆ.
ಅಯ್ಯವ್ವ, ಎಲ್ಲ ನೆನಪಿನಾಗ ಇಟ್ಟನಲ್ರಿ ಇವ.
ಅವಲೇ ನೆನಪಿರೋದು.
ಬೋರ್ ನೀರು.
ನೀರು ಕುಡಿಸಿದ್ದು, ಚಾ ಕುಡಿಸಿದ್ದು, ಸೀರೆ ಒಕ್ಕಂತ ಹಿಂಗ್ ಮಾಡ್ತಿದ್ದೆಲ್ಲ.
ಹೆಂಗ?
ಸೀರೆ ಹಿಂಗ್ ತಿಕ್ಕಿಗೆ ಮಾಡೋದು, ಬಾ ಬಾ ಸೈಡಿಗೆ ಬಾ ಅಂತ ಕರೆಯೋದು, ಇವ ನೆನಪಿರೋದು. ಅವಾಗ ಎಂತ ಸುಂದರಿ ನೀ.
ಹೌದಲ್ಲ, ಈಗೂ ಹಂಗ ಅದೇನು? ಈ ಸೌಂದರ್ಯಕ್ಕೆ
ಅಪ್ರತಿಮ ಸುಂದರಿ.
ನಿನ್ನಾನುರಾಗಕ್ಕೆ
ನಿನ್ನ ಸೌಂದರ್ಯ ಹೊಗಳಾಕ ಒಂದು ಬಾಯಿ ಸಾಲ್ತಿದ್ದಿಲ್ಲ.
ನಾ ಸೋತು ಹೋದೆ ಅಂದೇ.
ಎಂತ ಸುಂದರಿ!
ಎಂತ ಸುಂದರಿ!
ಆ ನಿನ್ನ ಹರಕು ಲಂಗ,
ಆ.
ಕೆದರಿದ ಕೂದ್ಲ, ಕಣ್ಣಾಗ ಪಿಚ್ಚು, ಮೂಗುನ್ಯಾಗ ಸಿಂಬಳ, ಯವ್ವಾ!
ಯವ್ವ.
ಅವತ್ತಿನ ನೀನ್ ಎಣಿಸ್ಕೊಂಡ್ಬಿಟ್ರೆ ಇವತ್ತು ನೀನು ಟಚ್ ಮಾಡಬಾರ್ದನ್ನ.
ಅಷ್ಟಿದ್ರು ಓಡಿಸ್ಕೊಂಡು ಹೋದೆಲ್ಲ ನನ್ನ.
ಓಡಿಸ್ಕೊಂಡು ತಪ್ಪಿಗೆ ಅವಾಗ ಯಾವ 2024ರಾಗ 50,000 ಖರ್ಚು ಮಾಡೀನಿ.
ಎದಕ್ ಮಾಡಿದ್ದಿ?
ಆ.
50,000 ರೂಪಾಯಿ ಖರ್ಚು ಎದಕ್ ಮಾಡಿದ್ದಿ?
ಡವ್ ಶಾಂಪೂಕ.
ಯಾಕ?
ಮತ್ತ 500 ಶಾಂಪಾಯಿ ತೊಳೆದ ಮ್ಯಾಗ ಈ ಕಲರ್ ಬಂದಿ ಮಗಳ.
ಯವ್ವ.
ಬಚ್ಚಲ್ದಾಗ ಕುಂದ್ರಿಸ್ತಿಕ್ಕತ್ರ ಕರ್ರಗ ಹೋಗೋದು. ಮಗ್ಗಲ ಮನಿ ಹೆಣ್ಮಗಳು ಕೇಳಿದ್ರಿಲ್ಲ ಅಳ್ಯಾಕ, ರೊಟ್ಟಿ ಬಡದು ಹಂಚ್ ತಿಕ್ಕಿ ಬಂದಿನಿ ಅಂತ ಹೇಳಿದ್ನೆ.
ಅಯ್ಯಯ್ಯ, ಅದನ್ನ ಮಾಡಿದ ನಾನ ನಿನಗ ಮತ್ತ ಉಲ್ಟಾ ನನಗ ಹೇಳ್ತೇನ? ಏನಾರ ಒಂದು ಹೇಳ್ತಿಯಲ್ಲ ನೀನ.
ಇತ್ತಿತ್ಲಾಗಿ ಟೂರ್ ಬಾಳ ಮಾಡಕತ್ತಿ ಅಂತಲ್ಲಿ.
ಹೌದು, ಅದಾರಲ್ಲ ಅವ್ರು.
ಯಾರು?
ಗೌಡ್ರು.
ಗೌಡ್ರು?
ಅವಾಗ ಅವಾಗ.
ಅವ ಒಬ್ಬ ನಾನು ಒಬ್ಬನ ಮಾಡಿದ್ನೆ, ಇನ್ನ ಇಬ್ರು ಅದಾರ. ಅಯ್ಯೋ.
ಹಂಗಲ್ಲೋ.
5 ಮಂದಿ ಮಾಡ್ಕೊಂಬಿಡು ಪಾಂಚಾಲಿ ದ್ರೌಪದಿ.
ಏನಾರ ಒಂದು ಮಾತಾಡ್ತಿಯಲ್ಲ. ಗ್ರಾಮ ಪಂಚಾಯತಿ ಕೆಲಸ ಇರ್ತಾವು, ಬೆಂಗಳೂರಿಗೆ ಅವಾಗ ಅವಾಗ ಹೋಗ್ತಿರ್ತೇವ್ ಕೆಲ್ಸದ ಮೇಲೆ.
ಏನ ಇರ್ಲಿ ಬಿಡು. ದೈವ ಒದಗಿ ಬಂದಿತ್ತು.
ಹೌದು.
ಸೃಷ್ಟಿ ತನ್ನ ಕಾರ್ಯ ತನ್ನ ನಡೆಸಿತ್ತು. ಏನೇ ಆಗಲಿ, I love you.
ಏನ? ಹೌದಿಲ್ಲ? ಏನು?
ನನಗ ಪುಷ್ಪವತಿ ಬೇಕಮ್ಮವ.
I too love you Sukumara.
ಹೇ ತಡಿ ತಡಿ, ಈ ಡ್ರೆಸ್ ಯಾಕೆ ಕೊಟ್ಟಿಲ್ಲ?
ಏನು? ಯಾಕಪ್ಪ ಅಂದ್ರೆ ನೀನು ಚಂದ ಕಾಣ್ಲಿ ಅಂತ ನಿನ್ನ ಕಣ್ಣಿಗೆ.
ಈ ಡ್ರೆಸ್ ನನ್ನ ಅರ್ಧ ಹಾಳು ಮಾಡಿದ್ದು.
ಹೌದಲ್ಲ?
ನನ್ನ ಗೊಡವಿ ನಿನಗೇನ ಹೇಳಲಿ ಹೆಣ್ಣ, ನಿನ್ನ ಸೀರೆಯ ದಡಿ ಸಣ್ಣ, ಕುಬುಸ ನವಿಲಿನ ಕಣ್ಣ, ದೀಪದ ಕುಡಿ ಸಣ್ಣ, ನಾಜೂಕ್ ಹೆಣ್ಣ.
ಆಹಾ. ಆಹಾ.
ನುಡಿದರೆ ನಿನ್ನ ಧರಿ ಸಣ್ಣ, ನಡೆದರೆ ನಿನ್ನ ನಡು ಸಣ್ಣ, ನಿನ್ನ ಮೇಲೆ ಬಿತ್ತು ನಿನ್ನ ಲವರ್ ಕಣ್ಣ. ಏ ಹೇ, ಆಹಾ, ರ, ರ, ಲ, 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 ಲ. ಏ ಸಾಂಗ್ ಚೇಂಜ್.